2 ದಿನಗಳ ಹಿಂದೆ ಚಿತ್ತಾಪುರದಲ್ಲಿ ಯಂಗ್ ಪೊಂಗ್ಲಿ ಖ್ಯಾತಿಯ ಸೂಲಿಬೆಲೆರವರು ಕೆಲವೊಂದು ವಿಚಾರಗಳನ್ನ ಮಾತಾಡಿದ್ದಾರೆ. ಬಹಳ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಈ ದೇಶದಲ್ಲಿ ಈ ಗೋಮುಖ ವ್ಯಾಘ್ರಗಳೇ ಜಾಸ್ತಿ ಮಾತನ್ನ ತಾವು ಸತ್ಯವಂತರು ಅಂತ ಮಾತಾಡುವಂಥ ಸಂದರ್ಭಗಳು ಇವತ್ತು ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಬಹುತೇಕ ಚಿತ್ತಾಪುರಕ್ಕಾಗ್ಲಿ ಗುಲ್ಬರ್ಗಕ್ಕಾಗ್ಲಿ ಯಾವುದೇ ಕಾಂಟ್ರಿಬ್ಯೂಷನ್ ಅಂದ್ರೆ ಆ ಪ್ರದೇಶದ ಅಭಿವೃದ್ಧಿಗೆ ಯಾವತ್ತೂ ಸಹ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಕೊಡುಗೆಯನ್ನೇ ನೀಡದ ಅನೇಕ ಈ ಥರದ ಸ್ವಯಂ ಘೋಷಿತ ನಾಯಕರು ಬಹುತೇಕ ಇವತ್ತು ರಾಜಕಾರಣಿಗಳಲ್ಲಿ ತಮ್ಮದೇ ಆದ ಒಂದು ಮಾತಿನ ಶೈಲಿಗೋಸ್ಕರ ಅಪಪ್ರಚಾರ ಮಾಡುವಂಥದ್ದು, ದೂರುಗಳನ್ನ ಹೇಳೋವಂಥದ್ದು ಅಥವಾ ಮಸಿ ಬಳಿಯುವಂಥದ್ದು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹಿಂದೆ KPCCಯಿಂದ ಆದಂತಹ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಯಾರು ರಾಷ್ಟ್ರ ನಾಯಕರನ್ನ ಈ ಥರ ಟೀಕೆ ಮಾಡಕ್ ಹೋಗ್ತಾರೆ ಅವರು ಅಡ್ನಾಡಿಗಳು ಅಂತೇಳಿ ಪದ ಬಳಕೆ ಮಾಡಿ ನಾನು ಹೇಳಿದ್ದೆ. ಇವತ್ತು ಬಹಳ ಆಶ್ಚರ್ಯ ಆಗುತ್ತೆ, ಯಾವುದೋ ಒಂದು ಕಾರಣಕ್ಕೆ ಸಿಕ್ಕಂತ ನ್ಯಾಯಾಲಯದ ಆದೇಶವನ್ನ ತಮ್ಮ ಒಂದು ತೇವಲಿಗೆ ಬಳಸ್ಕೊಂಡು ಮಾತಾಡುವಂತ ಒಂದು ಪ್ರವೃತ್ತಿಗೆ ಮುಂದಾಗಿರ್ತಕ್ಕಂತಹ ಒಂದು ಈ BJP ಸ್ವಯಂ ಘೋಷಿತ ನಾಯಕರನ್ನ ಎಕ್ಸ್ಪೋಸ್ ಮಾಡುವಂತ ಅನಿವಾರ್ಯತೆ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇದೆ ಅನ್ನೋ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಆಯ್ತು, ಅವ್ರ ಮೇಲೆ ಒಂದು FIR ಆಯ್ತು, ಯಾವ ಕಾರಣಕ್ಕಾಯ್ತು ಅಂತೇಳಿ ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಅದನ್ನ ಈಗಾಗಲೇ ಸಾರ್ವಜನಿಕವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಸಂಬಂಧ ಅವರು ನ್ಯಾಯಾಲಯಕ್ಕೆ ಹೋದ್ರು. ಯಥಾ ಪ್ರಕಾರ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ, ಅಂದ್ರೆ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿದ್ದಾರೆ. ಅದು ಇದೇನು ಮೊದಲು ಅಲ್ಲ, ಕೊನೆನೂ ಅಲ್ಲ. ಇಡೀ ಭಾರತ ದೇಶದಲ್ಲಿ ನಾವು ಪ್ರಜಾಪ್ರಭುತ್ವದ ಅಡಿನಲ್ಲಿ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸಂರಕ್ಷಣೆ ಮಾಡುವಂತಹ ಅನೇಕ ಪ್ರಕರಣಗಳಲ್ಲಿ ನ್ಯಾಯಾಲಯಗಳು ಮಧ್ಯಪ್ರವೇಶ ಮಾಡಿದ್ದಾವೆ, ಮಧ್ಯಂತರ ಆದೇಶಗಳನ್ನು ಕೊಟ್ಟಿದ್ದಾವೆ. ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಅನೇಕ ತೀರ್ಪುಗಳು ಗೌರವಾನ್ವಿತ ನ್ಯಾಯಾಲಯದಿಂದ ಬಂದಿದೆ. ಬಹುತೇಕ ನ್ಯಾಯಾಲಯದ ಒಂದು ತೀರ್ಪನ್ನ ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡು ಸ್ವಯಂ ಘೋಷಿತ ನಾಯಕ ಶ್ರೀಯುತ ಸೂಲಿಬೆಲೆರವರು, ಅವರು ಈಗಾಗಲೇ ಗೊತ್ತಿದೆ, ಯಂಗ್ ಪುಂಗ್ಲಿ ಅಂತೇಳಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು, ತಮ್ಮ ಭಾಷಣ, ಪ್ರಖರ ಭಾಷಣವನ್ನು ಮುಂದುವರಿಸಿದ್ದಾರೆ. ಮತ್ತೆ ಅನಾವಶ್ಯಕವಾಗಿ ಕಾಂಗ್ರೆಸ್ ಪಕ್ಷದ ನಾಯಕರಂತಹ ಪ್ರಿಯಾಂಕಾ ಖರ್ಗೆರವರ ಮತ್ತು ಮಲ್ಲಿಕಾರ್ಜುನ ಖರ್ಗೆರವರ ಹೆಸರನ್ನ ತರೋದ್ರ ಜೊತೆಗೆ ಬಹಳ ನನ್ಗೆ ಆಶ್ಚರ್ಯ ಆಗಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಬಹಳ ಅಭಿಮಾನಪೂರ್ವಕವಾಗಿ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ನಾನು ಅವರಿಗೆ ಅಭಿನಂದನೆ ಹೇಳ್ತೇನೆ. ಯಾಕೆಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಿದ್ದೇ ಇಂತಹ ನಕಲಿ ನರಿಬುದ್ಧಿಯ ನಾಯಕರಿಂದ ಈ ದೇಶವನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ದೇಶಕ್ಕೆ ಲಿಖಿತ ಸಂವಿಧಾನವನ್ನು ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.